Hi all, welcome to my channel Rakshitha Preetham. ನಾನು ಈ ವಿಡಿಯೋದಲ್ಲಿ ನಮ್ಮ ಮನೆಯಲ್ಲಿ ಮಾಡಿದಂತಹ ಸಿಂಪಲ್ ಸಂಕ್ರಾಂತಿ ಹಬ್ಬ ಮತ್ತು ಅದಕ್ಕಿಂತ ಒಂದು ವಾರ ಮುಂಚೆ ನಾವು ರಾಮನಾಥಪುರ ಅನ್ನೋ ಊರಿಗೆ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿದ್ದು ಅದನ್ನು ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡ್ಬೋದು, ನಾನು ನನ್ನ ಮಗಳು ಒಂದೇ ತರಹದ ಸಿಮಿಲರ್ ಬಟ್ಟೆಗಳನ್ನ ಹಾಕ್ಕೊಂಡು ಈ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ತುಂಬ ದಿನದಿಂದ ಆಸೆ ಇತ್ತು ಅವಳ ಜೊತೆ ಒಂದೇ ಥರದ ಮ್ಯಾಚಿಂಗ್ ಬಟ್ಟೆಗಳನ್ನ ಹಾಕ್ಕೊಬೇಕು ಅಂತ. ಸೊ ನಂದು ಪ್ಯೂರ್ ಕಾಟನ್ ಸ್ಯಾರಿ, ನಾನು ಬೆಂಗಳೂರಿಗೆ ಹೋದಾಗ ತೊಗೊಂಡಿದ್ದೆ. ಸೊ ನನ್ನ ಮಗಳಿಗೆ ಮುಂಚೆನೇ ಈ ಡ್ರೆಸ್ನ ಸ್ಟಿಚ್ ಮಾಡಿದ್ದೆ ಒಂದು ಇನ್ಸ್ಟಾಗ್ರಾಮ್ ಪೇಜಸ್ಸಿಂದ ನಮ್ಮ ಅಣ್ಣನ ಮದುವೆಗೋಸ್ಕರ. ಸೊ ಅದಕ್ಕೆ ನಾನು ಈ ಸ್ಯಾರಿನ ಮ್ಯಾಚ್ ಮಾಡಿಕೊಂಡು ಈ ದೇವಸ್ಥಾನಕ್ಕೆ ಹೋಗಿದ್ವಿ. ರಾಮನಾಥಪುರ ಅನ್ನೋ ಊರು ಹಾಸನ ಜಿಲ್ಲೆಯ ಅರಕಲಗೂಡು ತಾಲೂಕಲ್ಲಿರುವಂತಹ ಒಂದು ಪುಟ್ಟ ಹೋಬಳಿ. ಇಲ್ಲಿ ಹೊಯ್ಸಳ ಕಾಲರ ತುಂಬ ದೇವಾಲಯಗಳಿದೆ. ಕಲ್ಲಿನಿಂದ ಮಾಡಿರುವಂತಹ ತುಂಬ ದೇವ್ರುಗಳನ್ನ ನೀನು ನಾವು ನೋಡಬಹುದು. ಮೇನ್ ದೇವರು ಯಾವುದಪ್ಪ ಅಂದರೆ ಸುಬ್ರಹ್ಮಣ್ಯ ಸ್ವಾಮಿ. ಸೊ ಇದೇ ನೋಡಿ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ. ನಾವು ಸುಬ್ರಹ್ಮಣ್ಯ ಸ್ವಾಮಿ ದರ್ಶನ ತಗೊಂಡು ಅದ್ರ ಜೊತೆಗೆ ಆಂಜನೇಯ ಸ್ವಾಮಿ, ರಾಮ್ ದೇವರು, ಎಲ್ಲ ದೇವ್ರುಗಳ ದರ್ಶನ ಮಾಡಿದ್ವಿ. ಮತ್ತು ರಾಮನಾಥಪುರ ಅಂದ ತಕ್ಷಣ ಇನ್ನೊಂದು ಏನು ಜ್ಞಾಪಕ ಆಗುತ್ತೆ ಅಂದರೆ, ನಾವು ಚಿಕ್ಕದ್ರಿಂದನೂ ಪ್ರತಿ ವರ್ಷ ಈ ದೇವಸ್ಥಾನಕ್ಕೆ ಹೋಗೇ ಹೋಗ್ತಿದ್ವಿ. ಸ್ವಲ್ಪ ದೊಡ್ಡವರಾದಮೇಲೆ ನಮ್ಮ ಸ್ಟಡೀಸ್ಗೆ ಅಥವಾ ಜಾಬ್ಗೆ ಅಂತ ಹೊರಗಡೆ ಹೋದ್ಮೇಲೆ ಬರೋಕ್ಕಾಗ್ತಾ ಇರಲಿಲ್ಲ. ಅದು ಬಿಟ್ಟರೆ ಚಿಕ್ಕವರಿದ್ದಾಗಲಂತೂ ತುಂಬಾ ಮೆಮೊರೀಸ್ ಇದೆ ಈ ದೇವಸ್ಥಾನಗಳದ್ದು. ಹೊಯ್ಸಳರ ಕಾಲದ ದೇವಸ್ಥಾನ ಆಗಿರುವಂತಹ ಈ ಸುಬ್ರಹ್ಮಣ್ಯ ಸ್ವಾಮಿ, ರಾಮದೇವರ ದೇವಸ್ಥಾನಗಳಿರುವುದು ಹೇಮಾವತಿ ನದಿಯ ದಂಡೆನಲ್ಲೇ. ಹೇಮಾವತಿ ನದಿ ಪಕ್ಕನೇ ಈ ದೇವಸ್ಥಾನ ಇದ್ದು ನಾವು ಹೋಗಿ ದೇವ್ರ ದರ್ಶನದ ಜೊತೆಗೆ ಮೀನುಗಳಿರ್ಬೋದು, ಹಾಗೆ ಹೇಮಾವತಿ ನದಿ ತಾಯಿನ ದರ್ಶನ ಮಾಡಬಹುದು. ಇಲ್ಲಿ ನೋಡಬಹುದು ಎಷ್ಟು ಗಲೀಜು ಮಾಡಿದ್ದಾರೆ ಅಂತ. ಇದಂತೂ ಸ್ವಲ್ಪ ಕಾಮನ್ ಅನಿಸುತ್ತೆ ಅಲ್ವಾ, ದೇವಸ್ಥಾನಗಳಿಗೆ ಹೋದಾಗ ಅಲ್ಲೇ ಸ್ನಾನ ಮಾಡೋದು, ಅಲ್ಲಿ ಬಟ್ಟೆಗಳನ್ನ ಹಾಕೋದು ಅಥವಾ ಪೇಪರ್ ಅಥವಾ ಪ್ಲಾಸ್ಟಿಕ್ನ ಯೂಸ್ ಮಾಡೋದು, ಇದನ್ನೆಲ್ಲ ನಾವು ಅವಾಯ್ಡ್ ಮಾಡಲೇಬೇಕು. ಆ್ಯಸ್ ಎ ರೆಸ್ಪಾನ್ಸಿಬಲ್ ಸಿಟಿಸನ್ ನಾವು ಈ ಥರ ಕಸನ ವೇಸ್ಟ್ನೆಲ್ಲ ದೇವಸ್ಥಾನದ ಹತ್ರ ಅಥವಾ ನದಿಗಳ ಹತ್ರ ಹಾಕಬಾರ್ದು. ಮತ್ತು ಅಲ್ಲಿ ರಾಮದೇವ್ರ ದೇವಸ್ಥಾನ ಮುಗಿಸ್ಕೊಂಡು ನಾವು ಕೆಳಗಡೆ ಇಳಿದ ತಕ್ಷಣ ಹೇಮಾವತಿ ನದಿನಲ್ಲಿ ಮೀನಿನ ಕಡ ಅಂತ ಸಿಗುತ್ತೆ. ಇಲ್ಲಿ ತುಂಬಾ ಮೀನುಗಳಿರುತ್ತೆ. ಸೊ ಮೀನುಗಳಿಗೆಲ್ಲ ನಾವು ಊಟ ಎಲ್ಲ ಹಾಕಿ ಈ ಒಂದು ಸುಂದರ ನೋಟನ್ನು ನೋಡಿಕೊಂಡು ವಾಪಸ್ ಸಂಜೆ ಮನೆಗೆ ಬಂದ್ವಿ. ಇದಾದಮೇಲೆ ನಾನು ನೆಕ್ಸ್ಟ್ ವೀಡಿಯೋ ಹಾಕ್ತಾ ಇರೋದು ಸಂಕ್ರಾಂತಿ ಹಬ್ಬದ ದಿನ. ಸಂಕ್ರಾಂತಿ ಹಬ್ಬದ ಹಿಂದಿನ ದಿನ ನಮಗೆ ನನ್ನ ಒಂದು ಪಾರ್ಸಲ್ ಮಾಡಿದ್ದಂತಹ ನೈಟ್ ಡ್ರೆಸ್ ಬಂದಿತ್ತು. ಇದು ಜಿಸೋರಾ ಅನ್ನೋ ಬ್ರ್ಯಾಂಡಿಂದ ಒಂದು ಕಾಟನ್ ನೈಟ್ ಡ್ರೆಸ್. ನನಗಂತೂ ಈ ಬ್ರ್ಯಾಂಡ್ದು ನೈಟ್ ಡ್ರೆಸ್ ತುಂಬಾ ಇಷ್ಟ ಆಗಿದೆ ಅಂತ ಹೇಳ್ಬೋದು. ಇದು ನಾನು ಮೂರನೇ ಆರ್ಡರ್ ಮಾಡಿರೋದು. ಸೊ ಇದೊಂಥರ ತುಂಬಾ ಸಿಂಪಲಾಗಿ ಸೆಕೆಗೆ ತುಂಬಾ ಕಂಫರ್ಟ್ ಅನಿಸುತ್ತೆ. ಸೊ ಹಬ್ಬದ ದಿನ ಬೆಳಗ್ಗೆ ಎದ್ದು ಸ್ನಾನ ಮಾಡಿಕೊಂಡು ಇದೇ ನೈಟ್ ಡ್ರೆಸ್ನ ವೇರ್ ಮಾಡಿದ್ದೆ. ನೈಟ್ ಡ್ರೆಸ್ ಆದಮೇಲೆ ಕೆಳಗಡೆ ಬಂದು ಅವತ್ತು ನಾನೇ ಖಾರ ಪೊಂಗಲ್ ಮತ್ತು ಸ್ವೀಟ್ ಪೊಂಗಲ್ ಎರಡನ್ನೂ ಮಾಡಿದ್ದೆ. ಇದು ನಾನು ಮಾಡ್ತಾಯಿರೋದು ಸ್ವೀಟ್ ಪೊಂಗಲ್ ಅಥವಾ ಬೆಲ್ಲದನ್ನ ಅಂತಲೂ ಹೇಳ್ತಾರೆ. ನಾನು ಇದಕ್ಕೇನು ಮಾಡಿದ್ದೀನಪ್ಪ ಅಂದರೆ, ಫಸ್ಟು ಅಕ್ಕಿ ಮತ್ತು ಹೆಸರು ಬೇಳೆ ಎರಡನ್ನೂ ಚೆನ್ನಾಗಿ ತೊಳೆದು ಒಂದು ವಿಷಲ್ ಕೂಗಿಸ್ಕೊಂಡೆ. ಅದಾದಮೇಲೆ ಪಕ್ಕದಲ್ಲೇ ಬೆಲ್ಲನ ಕರ್ಗಕ್ಕಿಟ್ಟಿದ್ದೆ. ಸೊ ವಿಷಲೆಲ್ಲ ಹೋದ್ಮೇಲೆ ಅದನ್ನು ತೆಗೆದು ಕರ್ಗಿರುವಂತಹ ಬೆಲ್ಲದ ನೀರು ಹಾಕಿ ಅದಕ್ಕೆ ಡ್ರೈ ಫ್ರೂಟ್ಸ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಐದು ನಿಮಿಷ ಕುದಿಯೋದಕ್ಕೆ ಅಂತ ಬಿಟ್ಟೆ. ಯಾಕಪ್ಪ ಅಂದರೆ ಬೆಲ್ಲದ ನೀರೆಲ್ಲ ಅನ್ನಕ್ಕೆ ಚೆನ್ನಾಗಿ ಹೀರ್ಕೋಬೇಕು, ಆವಾಗ ಬೆಲ್ಲದನ್ನ ತುಂಬಾ ರುಚಿಯಾಗಿರುತ್ತೆ. ಸೊ ಇದು ಕುದಿಬೇಕಾದ್ರೆ ಅದಕ್ಕೆ ಸ್ವಲ್ಪ ಕೊಬ್ಬರಿನ ತುರಿದಿಟ್ಕೊಂಡು ಅದನ್ನು ಸಹ ಸೇರಿಸ್ಕೊತಾ ಇದ್ದೀನಿ. ಕೊಬ್ಬರಿ ರುಚಿ ಅಂತೂ ಬೆಲ್ಲದನ್ನದಲ್ಲಿ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಸೊ ಒಂದು ಸ್ವಲ್ಪ ಕೊಬ್ಬರಿ ಎಲ್ಲ ಕೊಬ್ಬರಿ ತುರಿ ಎಲ್ಲ ಹಾಕಾದ್ಮೇಲೆ ಒಂದೇ ಒಂದು ನಿಮಿಷ ಇದನ್ನು ಬೇಯಿಸ್ಬಿಟ್ಟು ಆಫ್ ಮಾಡಿಟ್ಕೊಂಡೆ. ಸೊ ಇದನ್ನು ನಾನು ದೇವ್ರಿಗೆ ನೈವೇದ್ಯಕ್ಕೆ ಇಡೋದಕ್ಕೆ ಅಂತ ಒಂದು ಬೌಲಲ್ಲಿ ಹಾಕ್ಕೊಂಡು ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇದ್ರ ಜೊತೆಗೇ ಪಕ್ಕದಲ್ಲೇ ನಾನು ಖಾರ ಪೊಂಗಲ್ನೂ ಸಹ ಮಾಡಿಟ್ಕೊಂಡಿದ್ದೀನಿ. ಖಾರ ಪೊಂಗಲ್ ರೆಸಿಪಿ ಏನು ಹೇಳ್ತಾ ಇಲ್ಲ, ಸಿಂಪಲಾಗಿ ಮಾಡಿದ್ದೆ. ಸೊ ಖಾರ ಪೊಂಗಲೆಲ್ಲ ಆದಮೇಲೆ ಎಲ್ಲವನ್ನು ನಾನು ದೇವ್ರಿಗಿಟ್ಟು, ಅಮ್ಮ ಆಲ್ರೆಡಿ ನನಗಿಂತ ಮುಂಚೆನೇ ಪೂಜೆ ಸ್ಟಾರ್ಟ್ ಮಾಡಿಬಿಟ್ಟಿದ್ರು. ಅಮ್ಮ ಪೂಜೆ ಮಾಡಾದಮೇಲೆ ನಾನು ದೇವ್ರಿಗೆ ಪೂಜೆ ಮಾಡಿದೆ. ಸಂಕ್ರಾಂತಿ ಹಬ್ಬ ಅಂದರೆ ಎಳ್ಳು ಬೆಲ್ಲನೇ ಸ್ಪೆಷಲ್ ಅಲ್ವಾ, ಅದ್ರ ಜೊತೆಗೆ ಖಾರ ಪೊಂಗಲ್, ಸ್ವೀಟ್ ಪೊಂಗಲ್ ಮಾಡಿರುವಂತಹ ನೈವೇದ್ಯನೆಲ್ಲ ದೇವ್ರಿಗಿಟ್ಟು ಮನೆಯವರೆಲ್ಲ ಪೂಜೆ ಮಾಡಿದ್ವಿ. ಪೂಜೆ ಮಾಡಿದ್ರೇ ಮನಸ್ಸಿಗೆ ಒಂಥರ ತುಂಬ ನೆಮ್ಮದಿ ಅಲ್ವಾ. ಅದರಲ್ಲೂ ಹಬ್ಬದ ದಿನ ಅಂತೂ ಬೆಳಗ್ಗೆನೇ ಪೂಜೆ ಮಾಡಿದರೆ ತುಂಬಾ ಖುಷಿಯಾಗುತ್ತೆ. ಸಂಕ್ರಾಂತಿ ಹಬ್ಬ ಕ್ಯಾಲೆಂಡರ್ ಪ್ರಕಾರ ಬರುವಂತಹ ಹೊಸ ವರ್ಷದ ಮೊದಲನೇ ಹಬ್ಬ ಅಂತ ಹೇಳ್ಬೋದು. ನಮ್ಮ ಹಿಂದೂಗಳಿಗೆ ಯುಗಾದಿ ಹಬ್ಬದಿಂದಲೇ ಹೊಸ ವರ್ಷ. ಆದರೂ ನಾವು ಕ್ಯಾಲೆಂಡರ್ ಪ್ರಕಾರ ಹೊಸ ವರ್ಷ ಸೆಲೆಬ್ರೇಟ್ ಮಾಡೋದ್ರಿಂದ ಮೊದಲನೇ ಹಬ್ಬ ಸಂಕ್ರಾಂತಿ ಹಬ್ಬ ಆಗಿರುತ್ತೆ. ತುಂಬಾ ಖುಷಿಯಿಂದ ಮನೆಯವರೆಲ್ಲ ಸೆಲೆಬ್ರೇಟ್ ಮಾಡಿದ್ವಿ. ಪೂಜೆ ಎಲ್ಲ ಆದಮೇಲೆ ತಿಂಡಿ ಎಲ್ಲ ತಿಂದು ನಾನೊಂದು ಬ್ಲೌಸ್ ಅನ್ಬಾಕ್ಸಿಂಗ್ನ ಇಲ್ಲಿ ತೋರಿಸ್ತಾ ಇದ್ದೀನಿ. ಇದು ಆಲ್ಮೋಸ್ಟ್ ಒಂದು ವೀಕ್ ಬ್ಯಾಕ್ ಬಂದಿದ್ದಂತಹ ಬ್ಲೌಸು. ಮಿಂತ್ರಾಯಿಂದ ಒಂದು ready to wear red colour ಬ್ಲೌಸ್ನ order ಮಾಡಿದ್ದೆ. ನಾನು ಆಲ್ಮೋಸ್ಟ್ ಫ್ಯೂ ಮಂತ್ಸ್ ಬ್ಯಾಕ್ ಒಂದು ಆರೆಂಜ್ ಕಾಟನ್ ಸ್ಯಾರಿನ ಇನ್ಸ್ಟಾಗ್ರಾಮ್ ಪೇಜಿಂದ, ದೇವಿಕಾ ಟೆಕ್ಸ್ಟೈಲ್ಸ್ ಅನ್ನೋ ಒಂದು ಪೇಜಿಂದ ಆರ್ಡರ್ ಮಾಡಿದ್ದೆ. ಸೊ ಆ ಸ್ಯಾರಿಗೆ ಸುಮ್ಮನೆ ಸ್ಯಾರಿನಲ್ಲಿರುವಂತಹ ಬ್ಲೌಸ್ ಪೀಸ್ನ ಕಟ್ ಮಾಡಿ ಹೊಲಿಸಿ, ಸ್ಯಾರಿ ಲೆಂತು ಕಡಿಮೆ ಆಗುತ್ತೆ. ಸೊ ಅದಕ್ಕೋಸ್ಕರ ಒಂದು ರೆಡಿ ಟು ವೇರ್ ಬ್ಲೌಸ್ನ ಆರ್ಡ್ರ್ ಮಾಡಿಬಿಟ್ರೆ ಈ ಬ್ಲೌಸ್ನ ಯಾವ ಬೇರೆ ಸ್ಯಾರಿಗಾದ್ರೂ ಮ್ಯಾಚ್ ಮಾಡ್ಕೊಬೋದು ಅಂತ ಈ ಬ್ಲೌಸ್ನ ತರಿಸಿದ್ದೆ. ಬ್ಲೌಸ್ ಅಂತೂ ನಂಗೆ ತುಂಬಾ ಇಷ್ಟ ಆಯಿತು, ಸಿಂಪಲಾಗಿ ಚೆನ್ನಾಗಿದೆ. Maybe eight out of ten ಅಂತ ಹೇಳ್ಬೋದು ರೇಟಿಂಗ್ಸ್ ಕೊಡೋದಾದರೆ. ನನಗಂತೂ ತುಂಬಾ ಇಷ್ಟ ಆಯಿತು, ತುಂಬಾ ಕಂಫರ್ಟಬಲ್ ಆಗಿತ್ತು. ಸೊ ನಾನು ಈವ್ನಿಂಗು ಈ ಸ್ಯಾರಿನ ವೇರ್ ಮಾಡ್ತಾಯಿದ್ದೀನಿ. ಈವ್ನಿಂಗ್ ಎಲ್ಲ ಮನೆಗಳಿಗೂ ಹೋಗಿ ಎಳ್ಳು ಬೀರಬೇಕು, ಅದ್ರ ಜೊತೆಗೆ ದೇವಸ್ಥಾನಕ್ಕೆ ಹೋಗೋ ಪ್ಲ್ಯಾನು ಇತ್ತು. ಅದಕ್ಕೋಸ್ಕರ ನನ್ನ ಮಗಳು ಇನ್ನೂ ಚಿಕ್ಕವಳಾಗಿರೋದ್ರಿಂದ ಅಮ್ಮ ನೀನು ಬಾ ನನ್ನ ಜೊತೆ ಅಂತ ಹೇಳಿದ್ಲು. ಅವಳಿಗಿನ್ನೂ ಫೋರ್ ಇಯರ್ಸ್. ಸೊ ಅವಳ ಜೊತೆ ನಾನು ಎಲ್ಲರ ಮನೆಗೂ ಹೋಗಿ ಅವಳ ಕೈಯಿಂದ ಎಳ್ಳು ಬೆಲ್ಲನ ಕುಡಿಸ್ ಬಂದೆ. ಸೊ ನಾನು ರೆಡಿಯಾಗಿದ್ದಾದಮೇಲೆ ನನ್ನ ಮಗಳನ್ನೂ ಕರ್ಕೊಂಡು ಮೇಲ್ಗಡೆ ರೂಮಿಗೆ ಕರ್ಕೊಂಬಂದು ರೆಡಿ ಮಾಡಿದೆ. ಅವಳೊಂದು ಸಿಂಪಲಾಗಿ ಫ್ರಾಕ್ ಹಾಕ್ಕೊಂಡು ರೆಡಿಯಾಗಿದ್ಲು.
ನನ್ನ ಮಗಳನ್ನ ಕರ್ಕೊಂಡೋಗಿ ಅಕ್ಕಪಕ್ಕದ ಮನೆಯಲ್ಲೆಲ್ಲ ಎಲ್ಲಿ ಬೀರ್ಕೊಂಡು ಬಂದು ನಂತರ ರಾತ್ರಿ ನಾವು ದೇವಸ್ಥಾನಕ್ಕೆ ಹೋಗಿದ್ವಿ. ಸುಮಾರು ಏಳು ಗಂಟೆ ಆಗಿತ್ತು. ಸೊ ದೇವ್ರ ದರ್ಶನ ಎಲ್ಲ ಮಾಡ್ಕೊಂಡ್ಬಂದು ಮನೆಯಲ್ಲಿ ಮಧ್ಯಾಹ್ನ ಅಮ್ಮ ಮಾಡಿದಂತಹ ಕಡುಬು, ಚಿಲ್ಕರೆ ಸಾಂಬಾರು ಮತ್ತು ಪೊಂಗಲ್ ಎಲ್ಲವನ್ನು ತಿಂದು ಈ ಸಂಕ್ರಾಂತಿ ಹಬ್ಬನ ಈ ಥರ ಕಳೆದ್ವಿ. Thank you all for watching.